आलं, आजाच्या आग्रहासाठी लग्न करावं लागलं, लग्नही केलं, ಮದುವೆನೂ ಮಾಡಿದ್ರು. ಮದುವೆ ಮಾಡಿದ್ರು ಕೂಡ ಸಂಸಾರದಲ್ಲಿ ಯಾವಾಗ ಭಗವಂತನನ್ನು ನನ್ನವನು ಅಂತ ತಿಳಿದು ಬಿಟ್ಟಿರುವಂತಹ ಈ ವಿಷಯದೊಳಗ ಮೀರಾಬಾಯಿ ಒತ್ತಾಯಪೂರ್ವಕವಾಗಿ ಮದುವೆ ಮಾಡ್ಕೊಳ್ತಾಳೆ. ಮದುವೆ ಮಾಡ್ಕೊಂಡ ನಂತರ ಕೆಲವೊಂದು ದಿವಸದೊಳಗ, ಕೆಲವೊಂದು ವರ್ಷದೊಳಗ ಭೋಜರಾಜ ಅನ್ನುವಂತ ಗಂಡನು ಕೂಡ ತಿರ್ಕೊಂಡು ಹೋಗ್ತಾನೆ. ಗಂಡನು ತಿರ್ಕೊಂಡ ನಂತರ ಬಾಲ್ಯದಲ್ಲಿರುವಂತ ಮತ್ತು ವಾಪಸ್ ಪ್ರೀತಿ, ಶ್ರೀಕೃಷ್ಣನ ಪ್ರೀತಿ ಜಾಗೃತವಾಗ್ತದ. ಶ್ರೀಕೃಷ್ಣನ ಪ್ರೀತಿ ಜಾಗೃತವಾದ ನಂತರ ಆಕಿ ಸಂಪೂರ್ಣವಾಗಿರುವಂತ ವಿಷಯನೇ ಏನಾಗ್ತದ? हरी बोला, हरी बोला, नाही तरी अबोला. हरी बोला, हरी बोला, नाही तरी अबोला. व्यर्थ गलबला करू नका, व्यर्थ गलबला, व्यर्थ गलबला करू नका. हरी बोला, हरी बोला, नाही तरी अबोला. हरी बोला, हरी बोला, नाही तरी अबोला. ಇಲ್ಲಿ ಕುಂತ್ರ ನಿಂತ್ರ ಏನ್ ಮಾಡಿದ್ರು ಕೂಡ ಭಗವಂತ ಶ್ರೀಕೃಷ್ಣನ ಬಿಟ್ರೆ ಬೇರೆದು ಕೂಡ ಏನೋ ಕಾಣಿಸ್ತಿರ್ಲಿಲ್ಲ. ಅಂತ ಸಮಯದೊಳಗ ಏನಾಗ್ತದ ಅಂತಂದ್ರೆ, ಈ ಕುಂತ್ರ ನಿಂತ್ರ ऐसी लागी लगन, मीरा हो गई मगन, ऐसी लागी लगन. ಲಗನ್ ಅಂತಂದ್ರೆ ಪ್ರೀತಿ, ಹುಚ್ಚ ಭಕ್ತಿ, ಭಗವಂತನ ಮೇಲೆ ಅಪಾರವಾಗಿರುವಂತ ಪ್ರೀತಿ. ಭಗವಂತ ಬಿಟ್ರೆ ಏನೂ ಕೂಡ ಕಾಣಿಸ್ತಿರ್ಲಿಲ್ಲ. ಇಂಥ ವಿಷಯ ಆದಾಗ ಅಲ್ಲಿ ಇನ್ನು ರಾಜಾನ ಇನ್ನು ವಿಧವೆ ಆದ್ರೂ ಕೂಡ ಪಟ್ಟರಾಣಿಯಾಗಿದ್ರು. ಪಟ್ಟರಾಣಿಯಾಗಿದ್ರ ಅದೇ ರಾಜ್ಯದ ಕೆಲವೊಂದು ನಿಯಮಗಳು ಇರ್ತಾವ. ಆ ನಿಯಮಗಳನ್ನ ನಾವು ಪಾಲನೆ ಮಾಡ್ಬೇಕಾಗ್ತದ. ಆದ್ರೆ ಮೀರಾಬಾಯಿಗೆ ಈ ಭಗವಂತನ ಈಗ ಪಂಢರಪುರ್, ಗುಡ್ಡಾಪುರ್, ಆ ಕಡೆ ಬಾಲಾಜಿ, ಆ ಕಡೆ ಈ ಕಡೆ ಹೋಗುವಂತ ದಿಂಡಿಗಳು ಯಾವಾಗ ಸಾಮ್ರಾಜ್ಯದೊಳಗ ಬರ್ತಾವಲ್ಲ, ಅವಳ ಮಾವ ರಾಣಾ ಸಾಂಗ ಅಂತಿದ್ದ. ಆ ಮೀರಾಬಾಯಿಯ ಏನ ಪಟ್ಟರಾಣಿಯಾಗಿದ್ರು, ಸಾಧು ಸಂತರು ಬಂದಾಗ साधा संग बैठ कर लोक लाज खोया, ಸಾಧು ಸಂಗರ ಸಂಗತಿಯೊಳಗ ಕುಳಿತುಕೊಂಡ್ರೆ ಎಲ್ಲಾವನ್ನು ಮರೆತು ಬಿಡ್ತಿದ್ರು. देहभान विसरून जायची मीराबाई. व पळत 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 पट्टराणी असलेली वरून यायची, त्या साधू संतांच्या संगतीमध्ये बसून नाचायला लागायची.
नाचत असताना असा प्रसंग झाला, त्या राणा सांगांना राग आला. सांगूनही मीराबाई ऐकत नाही. असं झाल्यानंतर राणा सांगाने भरलेल्या महासभेमध्येच तिला समजावून सांगितलं की मीराबाई, आपल्या राज्यामध्ये हे सोबत नाही, तुझं तू पट्टराणी आहेस, तुला हे सोबत नाही, असं करू नकोस. ನಮ್ಮ ರಾಜ್ಯದ ಮಾನ ಮರ್ಯಾದೆ ಅದ, ಉಳಿದ ಜನರು ಏನ್ ಮಾತಾಡಬಾರ್ದು ಅಂತ ಅಂದಾಗ ಹೇಳಿದ್ರು ಕೇಳೋದಿಲ್ಲ. वो तो गली गली हरि गुण गाने लगी, ऐसी लागी लगन, मीरा हो गई मगन, मीरा हो गई मगन. मगन, मीरा हो गई मगन, वो तो गली गली हरि गुण गाने लगी, ऐसी लागी लगन, मीरा हो गई मगन. ಮೀರಾಬಾಯಿ ಆ ಭಗವಂತನ ನಾಮಸ್ಮರಣೆಯೊಳಗ ತನ್ನಿಲಲಾಗ್ತಾರೆ. ತುಂಬಿರುವಂತ ಮಹಾಸಭೆಯೊಳಗ ಆ ಒಂದು ವಿಷದ ಬಟ್ಟಲು ರಾಣಾ ಸಾಂಗ ಕಳಿಸ್ತಾನೆ. ಮೀರಾಬಾಯಿ ಹೇಳ್ತಾಳೆ, ಬಾಲ್ಯದಲ್ಲಿ ಇರುವಾಗ ಅಮ್ಮನ ಪ್ರೀತಿ ಸಿಗ್ಲಿಲ್ಲ, ಗಂಡನ ಪ್ರೀತಿನೂ ಸಿಗ್ಲಿಲ್ಲ, ಇನ್ನು ನನಗೆ ಯಾರು? ಅವಾಗ ಹೇಳ್ತಾಳೆ, म्हारा री गिरिधर गोपाल दूसरा न कोया. माझा गिरिधर गोपाल एकच आहे, दुसरा कोणीही नाही. तेव्हा त्यावेळेस भरलेल्या सभेमध्ये विष दिलं जातं. ब्रह्मानंदे लागली टाळी, कोण देहाला संभाळी, कोण देहाला संभाळी, कोण देहाला संभाळी. अरे, त्या ब्रह्मानंदा संग हिचं मिलन झालेलं होतं, दुसरा कुठला नवरा नाही. असं असताना भगवंता, बाल्यामध्ये माझी आई गेले, बाबाचं प्रेम मला मिळालं नाही, दादाजीने मला जतन केलं, नवऱ्याचं प्रेम मिळालं नाही. आता तुझ्याशिवाय मला कोण आहे रे? ನಿನ್ನ ಬಿಟ್ಟು ನನಗೆ ಯಾರದಾರು? ಇಂಥ ನಿನ್ನ ಪವಿತ್ರವಾಗಿರುವಂತ ನಾಮಸ್ಮರಣೆ ಮಾಡುವಂತ ಸಮಯದೊಳಗೆ ನನಗೆ ವಿಷ ಕಳಿಸ್ತೀಯಾ ಭಗವಂತ? मला विष प्रदान करणार. आज माहित होऊन जाऊ दे, ಇವತ್ತು ಗೊತ್ತಾಗಿ ಬಿಡ್ಲಿ, ನಿಜವಾದ ಮೀರಾಬಾಯಿ ಅಂತಂದ್ರೆ ಯಾರಿಗೆ ಗೊತ್ತಾಗಿ ಹೋಗ್ಲಿ. ತುಂಬಿದ ಮಹಾಸಭೆಯೊಳಗ ನಿನ್ನ ಪ್ರಸಾದ ಅಂತ ಭಗವಂತ ನಾನು ಸ್ವೀಕಾರ ಮಾಡ್ತೀನೋ ಅಂತ ಹೇಳಿ ಮೇಳ ಮಾಡ್ತಾಳೆ. ತಂದಿರುವಂತ ವಿಷದ ಕಾಳಿಂಗ ಸರ್ಪದ ಅದು ವಿಷ ಇರ್ತದ. ಆ ವಿಷದ ಬಟ್ಟಲು ಘಟ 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 ಕುಡಿದು ಬಿಡ್ತಾಳೆ. ಬ್ರಹ್ಮನ ನಾಮಸ್ಮರಣೆಯೊಳಗೆ ಲೀನಲಾಗಿ ಬಿಡ್ತಾರೆ. ಇಲ್ಲಿ ಹೇಳುವಂತ ತಾತ್ಪರ್ಯ ಏನಂತಂದ್ರೆ, ಭಗವಂತನ ನಾಮಸ್ಮರಣೆ ಮಾಡುವಂತ ಸಮಯದೊಳಗ ಅಪಾರವಾಗಿರುವಂತ ಭಕ್ತಿ ನಮ್ದು ಭಗವಂತನ ಮೇಲೆ ಇತ್ತಂದ್ರೆ, ಆ ಭಗವಂತನ ಕೃಪಾಶೀರ್ವಾದ ನಮ್ಮ ಮೇಲೆ ಇತ್ತಂದ್ರೆ, ಜಗತ್ತಿನ ಯಾವ ವಿಷಯನೂ ನಮಗ ಕಠಿಣವಲ್ಲ.
संत चरण रज लागता सहज वासनेचे बीज जळून जाये. ಇಲ್ಲಿ ಏನ್ ಹೇಳ್ತಾರೆ? संतांचं वैशिष्ट्य, संतांचं महत्व ह्या अभंगामध्ये व्यक्त करत असताना संतांचं जर रजकण आपल्या सहवासामध्ये आलं, त्याचा जर स्पर्श झाला, वासनेचे बीज जळून जाय. विठ्ठल विठ्ठल विठ्ठल. ಸಂತರ ಮಹಾತ್ಮೆಯನ್ನು ಹೇಳುವಂತ ಸಮಯದೊಳಗ ವಾಸನೆचे बीज ಕೇವಲ ವಾಸನಾ ನವ್ಹೆ, ಕೇವಲ ಸಸಿ ಅಲ್ಲ, ಕೇವಲ ಬೆಳೆ ಅಲ್ಲ, ಅದರ ಬೀಜ, वासनेचे बीज जळून जाय. बरं, ठीक आहे, संतांचा सहवास लागला की वासनेचं बीज जळून जाते असं म्हणतात. त्याच्या अगोदर संतांचा जो रजकण आहे आपल्याला लागलं तर पाहिजे. महाराज, ಸಂತರ ಸಹವಾಸ, ಅವ್ರು ಹೇಳ್ತಾರೆ, संत चरण रज लागता सहज. ಸಂತರ ಚರಣ ರಜ ಧೂಳಿ ನಮ್ಮ ಕಾಲಿಗೆ ಹತ್ತಿದ ನಂತರ ಅಥವಾ ನಮ್ಮ ಜೊತೆಗೆ ಸಹವಾಸ ಮಾಡಿದ ನಂತರ ವಾಸನೆचे ಬೀಜ जळून जाय ಅಂತ ಹೇಳಿದ್ರು. ಆದ್ರೆ ಸಂತರ ನಮಗೆ ಭೇಟಿರೇ ಆಗ್ಬೇಕಲ್ಲ. मला असं म्हणायचंय, अरे संत तरी लांब सोडून द्या, देव तरी लांब सोडून द्या, ಮನುಷ್ಯನಾಗಿ ಜೀವನ ಮಾಡುವಂತ ಸಮಯದೊಳಗ ಮನುಷ್ಯರೊಳಗ ಇದ್ದ ನಮಗ ಮನುಷ್ಯ ಯಾರು ಗೊತ್ತಾಗೋದಿಲ್ಲ. ಸಹಜ ಮಾನವ ಮಾತಾಡುವಾಗ ಮಾತಾಡ್ತೀವಿ, ಏನ್ ಮನುಷ್ಯ ಅದೆಯೋ ಮುಂದಿಂದ ಹೇಳಂಗಿಲ್ಲ. का माणसाला असं म्हटलं जातं? माणूस आहेस की काय डॅश म्हटलं जातं. जय जय रखुमाई, जय जय रखुमाई, जय जय रखुमाई, जय जय रखुमाई. पुंडलिक वरद हरी विठ्ठल, श्री ज्ञानदेव तुकाराम. जय जय रखुमाई, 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 जय जय रखुमाई. पुंडलिक वरद हरी विठ्ठल, श्री ज्ञानदेव तुकाराम.
Thoba Thoba.